ಹಾಯ್ ಹಲೋ ನಮಸ್ಕಾರ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. 2025ರ ಕೃಷಿ ಮೇಳ ಇನ್ನೇನು ಬಂದೇ ಬಿಡ್ತು. ನೀವು ಸಹ ಈ ಕೃಷಿ ಮೇಳದಲ್ಲಿ ಬಂದಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇದು ಪ್ರಥಮ ಕೃಷಿ ಮೇಳ. ಏನೆಲ್ಲ ಇದೆ ಅಂತಕ್ಕಂಥದ್ದನ್ನು ಕೂಡ ನಾನು ಕಾತುರತೆಯಿಂದ ಕಾಯ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಏನೆಲ್ಲ ಇದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಇಲ್ಲಿ ಅನೇಕ ಸೀಡ್ಸ್ಗಳ ಕಂಪ್ನಿಗಳು ಬಂದಿವೆ. ತಮ್ಮ ಸೀಡ್ಸ್ಗಳನ್ನು ಪರಿಚಯವನ್ನು ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತವೆ. ಯಾವೆಲ್ಲ ಥರದ ಈಡುಗಳು ಬರ್ತವೆ, ಹೇಗೆಲ್ಲ ಇದೆ ಅಂತಕ್ಕಂಥ ಪರಿಚಯವನ್ನು ಮಾಡಿಕೊಡುವಂಥ ಒಂದು ಪ್ರಯತ್ನ. ಅದ್ರ ಜೊತೆಗೆ ಗೋವನ್ನು ರಕ್ಷಿಸಿ ಮನುಕುಲವನ್ನು ಉಳಿಸಿ ಅನ್ನುವಂತಹ ಘೋಷವಾಕ್ಯ, ನಮ್ಮ ದೇಶಿ ಹಸುಗಳನ್ನು ಪರಿಚಯ ಮಾಡಿಕೊಡುವಂಥ ಕೆಲಸವನ್ನು ಸಹ ಕೃಷಿ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಇದನ್ನು ನೋಡೋದಕ್ಕೆ ಸುಮಾರು ರೈತರು ಖುಷಿ ಖುಷಿಯಿಂದ ಭಾಗವಹಿಸಿದರು. ತಮ್ಮ ಹೊಲಕ್ಕೆ ಬೇಕಾಗಿರುವಂತಹ ಸಸ್ಯಗಳನ್ನಾಗಿರ್ಬೋದು, ಈ ಹಾಲನ್ನು ತುಂಬುವಂಥ ಕ್ಯಾನ್ಗಳನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಸಹ ರೈತರು ಖುಷಿ ಖುಷಿಯಿಂದ ಮಾಡಿದರು. ಇದನ್ನು ನೋಡೋದಕ್ಕೆ ಲಕ್ಷಾಂತರ ಜನರು ಸಹ ಇಲ್ಲಿಗೆ ಬಂದಿದ್ದರು. ಇದ್ರ ಜೊತೆಗೆ ಸಸ್ಯವನ್ನು ತೆಗೆದುಕೊಂಡು ಹೋಗುವಂಥ ರೈತರನ್ನು ಸಹ ನಾವು ನೋಡಬಹುದು. ಪುಟ್ಟಿಯನ್ನು ತೆಗೆದುಕೊಂಡು ಹೋಗುವಂತಹ ರೈತರನ್ನು ಸಹ ನೋಡಬಹುದು. ಈ ಕಸವನ್ನು ತೆಗೆಯುವಂತಹ ಸಲಕರಣೆಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ಅನೇಕ ರೈತರು ಸಹ ಇಲ್ಲಿ ಖುಷಿ ಖುಷಿಯಿಂದ ಭಾಗವಹಿಸಿದರು. ಹಾಗಾಗಿ ನಾನು ಮೊದಲು ಹೋಗಿದ್ದು ಈ ಒಂದು ಮೊದಲೇ ಮಳಿಗೆಯಲ್ಲಿ. ಏನಿದೆ ಅಂದರೆ ಇಲ್ಲಿ ರೈತರಿಗೆ ಬೇಕಾಗಿರುವಂತಹ ಸಾಲದ ಬಗ್ಗೆ ಪರಿಚಯವನ್ನು ಮಾಡಿಕೊಡೋದು, ಯಾವೆಲ್ಲ ಸೌಲಭ್ಯಗಳನ್ನು ರೈತರು ಬ್ಯಾಂಕ್ ವತಿಯಿಂದ ಪಡೆದುಕೊಳ್ಳಬಹುದು, ಏನೆಲ್ಲ ಡಾಕ್ಯುಮೆಂಟ್ಗಳನ್ನು ನಾನು ಕೊಡಬೇಕು ಅನ್ನುವಂತಹ ಒಂದು ತಿಳಿಸುವ ಒಂದು ಪ್ರಯತ್ನ ಆಗಿದೆ. ಇದ್ರ ಜೊತೆಗೆ ಪುಸ್ತಕ, ಈ ಪುಸ್ತಕದಲ್ಲಿ ರೈತರು ತಮಗೆ ಬೇಕಾಗಿರುವಂಥ ಮಾಹಿತಿಯನ್ನು ಪಡೆಯಬಹುದು. ಹಾಗಾಗಿ ಪುಸ್ತಕದ ಮಳಿಗೆಗಳನ್ನು ಸಹ ಇಲ್ಲಿ ಆಯೋಜನೆಯನ್ನು ಮಾಡಲಾಗಿತ್ತು. ಇದರ ಜೊತೆಗೆ ಇನ್ನು ಮುಂದೆ ನೋಡೋದಾದರೆ ಕೃಷಿ ಪರಿಕರಗಳು, ಇಲ್ಲಿ ಸೀಡ್ಸ್ಗಳನ್ನು ಪರಿಚಯವನ್ನು ಮಾಡಿಕೊಳ್ಳಲಾಗಿತ್ತು. ಏನೆಲ್ಲ ಸೀಡ್ಸ್ ಬಂದಿದೆ ಅಂತಕ್ಕಂಥದ್ದನ್ನು ಸಹ ನೀವು ನೋಡಬಹುದು. ಇಲ್ಲಿ ಹೂವಿನ ಸೀಡ್ಸ್ ಆಗಿರ್ಬೋದು, ಬೀಜಗಳ, ಇಲ್ಲಿ ಇಂಡೋ ಅಮೇರಿಕನ್ ಹೈಬ್ರಿಡ್ ಸೀಡ್ಸ್ ಬಂದಿದೆ. ಇಲ್ಲಿ ಬದನೆ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಹೀಗೆ ಅನೇಕ ನಮ್ಮ ದಿನನಿತ್ಯದ ತರಕಾರಿಗಳನ್ನು ಪರಿಚಯ ಮಾಡಿಕೊಡುವಂತಹ ಕೆಲಸ. ಇಷ್ಟೇ ಅಲ್ಲದೆ ಈ ಪಾಲ್ಕಾನ್ ಕಂಪ್ನಿಯವರು ರೈತರಿಗೆ ಬೇಕಾಗಿರುವಂತಹ ಸಲಕರಣೆಗಳನ್ನು ಪರಿಚಯ ಮಾಡಿಕೊಡುವಂತಹ ಒಂದು ಮಳಿಗೆಯನ್ನು ಇಟ್ಟಿದ್ದರು. ಇಲ್ಲಿ ರೈತರಿಗೆ ಬೇಕಾಗಿರುವಂತಹ ಎಲ್ಲ ಉಪಕರಣಗಳನ್ನು ಸಹ ನೀವು ನೋಡಬಹುದು. ಇಲ್ಲಿ ರೋಟ್ರವೇಟರ್ ಆಗಿರ್ಬೋದು, ಈ ಗಿಡಗಳನ್ನು ಕತ್ತರಿಸುವಂತಹ ಕತ್ತರಿಗಳನ್ನಾಗಿರಬಹುದು, ಹೀಗೆ ಅನೇಕ ಸಲಕರಣೆಗಳನ್ನು ಪರಿಚಯವನ್ನು ಮಾಡಿದರು. ಇನ್ನು ಪಂಚಗಂಗಾ ಇವರು ತಮ್ಮ ಕಂಪ್ನಿ ಪ್ರಾಡಕ್ಟ್ಗಳನ್ನು ಇಲ್ಲಿ ಪರಿಚಯವನ್ನು ಮಾಡಿಕೊಡ್ತಿದ್ದಾರೆ. ಹೀರೆಕಾಯಿ, ಬೆಂಡೆಕಾಯಿ, ಬದನೆಕಾಯಿ, ಟೊಮೊಟೊ, ಹೀಗೆ ಅನೇಕ ತರಕಾರಿಗಳನ್ನು ಸಹ ಇಲ್ಲಿ ಪರಿಚಯವನ್ನು ಮಾಡಿಕೊಡ್ತಿದ್ದಾರೆ. ಇದು ಹೇಗೆಲ್ಲ ಈಡು ಕೊಡುತ್ತೆ ಅಂತಕ್ಕಂಥದ್ದು ತಿಳಿಸುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾಯಿದ್ರು. ಈ ಜೊತೆಗೆ ಯಾರೆಲ್ಲ ಈ ಹೂವಿನ ಕೃಷಿಯನ್ನು ಮಾಡ್ತೀರೋ ಅವರು ಸಹ ಹೂವಿನ ಬೀಜಗಳನ್ನು ತೆಗೆದುಕೊಳ್ಳಬಹುದು. ಅದ್ರ ಜೊತೆಗೆ ಈ ನಮ್ಮ ಹೊಲಕ್ಕೆ ಬೇಕಾಗಿರುವಂತಹ ಔಷಧಿಗಳನ್ನು ಸಿಂಪಡಣೆ ಮಾಡುವ ಸಲುವಾಗಿ ಇಲ್ಲಿ ಒಂದು ಕಂಪ್ನಿಯು ಸಹ ಬಂದಿದೆ. ಇವರು ಇಲ್ಲಿ ಪೊಟ್ಯಾಶ್ ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಹೀಗೆ ಅನೇಕ ರೀತಿಯ ತಮ್ಮ ಪ್ರಾಡಕ್ಟ್ಗಳನ್ನು ರೈತರಿಗೆ ಪರಿಚಯ ಮಾಡಿಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ನೀವು ಸಹ ಇಲ್ಲಿ ನೋಡ್ತಾ ಇದ್ದೀರಾ. ಫಾಲ್ಕನ್ ಕಂಪ್ನಿಯವರು ಇದ್ರ ಬಗ್ಗೆ ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ ಹಾಗಾದರೆ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ವಿರೂಪಾಕ್ಷ ರೆಡ್ಡಿ ಅಂತ.
ಸರ್ ಇದು ಏನಂತ ನನಗೆ ಗೊತ್ತಾಗ್ಲಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕು ಸರ್.
ಇದು ಫಾಲ್ಕನ್ ಕಂಪ್ನಿ. ಇದು ಫಾಲ್ಕನ್ ಅಂತಂದ agriculture ಗೆ ಮತ್ತ ಗಾರ್ಡನ್ ಎಕ್ವಿಪ್ಮೆಂಟ್ಸ್ಗೆ ಇಂಡಿಯಾದಾಗ 1 ನಂಬರ್ ಕಂಪ್ನಿ ಐತಿ ಇದು.
ಹಾಂ ಹಾಂ ಸರ್.
ಇದು ಮ್ಯಾನುವಲ್ ಸೀಡರ್ ಇದು.
ಹ್ಞೂ ಹ್ಞೂ.
ಬೀಜ ಗೊಬ್ಬರ ಎಟ್ ಅ ಟೈಮ್ ಹಾಕ್ಬೋದು ಇದಕ್ಕ. ಬೀಜ ಗೊಬ್ಬರ ಮ್ಯಾನುವಲ್ ಹಾಕ್ಬೋದು.
ಮಾಡ ತಡಿ.
ಪೆಟ್ರೋಲ್ ಅಥವಾ ಕರೆಂಟ್ ಏನ ಇಲ್ಲ, ಮ್ಯಾನುವಲ್ ಒಬ್ರು ಸಿಂಗಲ್ ಮಾಡ್ಕೋಬಹುದು ಇದು.
ಇದೇನು ರೇಟ್ ಇದೆ ಸರ್ ಇದು?
ಇದು 12,500 ಐತಿ. ನಿಮ್ಗೆ ಆಫರ್ ಹೋಗಿ 8,500 ರೂಪಾಯಿ ಐತಿ ಇದು ಮ್ಯಾನುವಲ್.
ಹಾಂ. ಎಷ್ಟು ಕೆಜಿ ನಾನು ಬೀಜ ಹಾಕೋಬೋದು ಸರ್? ಎಷ್ಟು ಕೆಜಿ ಬೀಜ ಹಾಕೋಬೋದು ಸರ್ ನಾನು?
ಇದು ದಿಡ್ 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 ಕೆಜಿಯಿಂದ ಹಾಕೋಬಹುದು, ಮಾಡ್ಕೊಂತ ಹೋಗ್ಬೋದು ನೀವು.
ದಿಡ್ ದಿಡ್ ಕೆಜಿ. ಹಾಂ ಹಾಂ. ಈಗ ಒಂದು ಎಕರೆ ನಾನು ಎಷ್ಟೊತ್ತು ಇದು ಮಾಡ್ಕೋಬೋದು ಸರ್ ಈಗ?
ಒಂದ್ 3ರಿಂದ 4 ತಾಸು ಒಬ್ರ ಮಾಡ್ಕೋತ ಮಾಡ್ಕೊಂತ ಹೋಗ್ಬೋದು ಇದು.
3ರಿಂದ 4 ತಾಸಲ್ಲಿ ನಾನು ಮಾಡ್ಕೋಬೋದು, ಒಬ್ರು ಮಾಡ್ಕೋಬೋದು. ಹ್ಞೂ. ಮತ್
ಬೀಜ ಗೊಬ್ಬರ ಎರಡು ಬರ್ತನ್ರಿ ಇದು?
ಬೀಜ ಗೊಬ್ಬರ ಎರಡು ಕಡೆ ಬರ್ತೈತ್ರಿ ಅದು. ಅದು ಬಿಟ್ರೆ ಒಬ್ರ ಸಾಕು ಇದಕ್ಕ.
ಅಂದ್ರೆ ಅದು ಒಬ್ಬ ಮನುಷ್ಯ ಆದ್ರೆ ಸಾಕು.
ಏನಿಲ್ಲ, ಸುಮ್ಮನೆ ಮಾಡ್ಕೊಂತ ಹೋಗ್ಬಿಡೋದು. ಹಿಂದ ಕುಟ್ಟಿನೂ ಬರ್ತೈತಿ ಅದಕ್ಕ.
ಒಂದು ತಾಳು ಎರಡು ಐತನ, ಒಂದ ತಾಳು.
ಒಂದ್ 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 ಬರ್ತೈತ್ರಿ.
ಹಾ ಹಾ.
ಒಂದ ತಾಳ ಮುಂದ್ ಬೋತ ಮಾಡ್ಕೊಂತ ಹೋಗತಿ, ಹರ್ಕೋ ಇದು ಮಾಡ್ಕೊಂತ ಹೋಗ್ಬಿಡೋದು.
ತಾಳಲ್ಲ. ಸೈಜ್ ಅಗಲ ಗೊತ್ತಾಗತ್ತ.
ನೀವು ಸಾಲ್ ಬಿಟ್ಟಿರ್ಬೇಕ ಫಸ್ಟ್.
ಹಾ ಹಾ.
ನೀವು ಸಾಲ್ ಬಿಟ್ಟಿರ್ತಿರಲ್ಲ, ಅವಾಗ ಬರ್ತೈತಿ ಅದು.
ಮತ್ತೆ ಅದಕ್ಕಾದ್ರೆ ಮತ್ತೆ ಗಾಡಿ ಕೆಲಸ ಅಲ್ರಿ ಮತ್ತೆ.
ಇಲ್ಲ, ಇದು ಒಂದ ಇದು ಮಾಡ್ಕೋಬಹುದು.
ಸೈಜ್ ಗೊತ್ತಾಗ್ಬೇಕಲ್ಲ ಮತ್ತೆ.
ಗೊತ್ತಾಕತಿ, ನೀವು ಅಡ್ಜಸ್ಟ್ಮೆಂಟ್ ನೋಡ್ಕೊಂಡ್ ಮಾಡ್ಬೇಕು. ಇದು ಫಾಲ್ಕಾನ್ ಕಂಪನಿ ಇದೆ. ಹೊಂಡಾ GX 200 ಅಂತಂದ್ ಇಂಜನ್ ಇದೆ.
ಹಾಂ ಹಾಂ ಸರ್.
1 ಇಯರ್ ವಾರಂಟಿ ಇರ್ತೈತಿ.
ಹಾಂ.
5.5 HP engine ಇದೆ. 5.5 HP engine ಐತಿ.
5.5 sir. ಹಾಂ ಹಾಂ ಸರ್.
3 ಫೂಟ್ ಸಾಲ್ನ್ಯಾಗ, 2 ಫೂಟ್ ಸಾಲ್ನ್ಯಾಗ, 1.5 ಫೂಟ್ ಸಾಲ್ನ್ಯಾಗ ಅಡ್ಜಸ್ಟ್ಮೆಂಟ್ ಆಕತಿ ಇದು. ಮೇನ್ ಹತ್ತಿ, ಬಾಳೆ, ಅಡಿಕೆ ತೋಟ, ಕಬ್ಬು ಅದ್ರಾಗ ಜಾಸ್ತಿ ಯೂಸ್ ಆಕತಿ ರೈತರಿಗೆ ಇದು.
ಕಬ್ಬಲ್ಲಿ ಯೂಸ್ ಆಗುತ್ತೆ ಸರ್.
ಕಬ್ಬಲ್ಲಿ ಜಾಸ್ತಿ ಯೂಸ್ ಆಕತಿ.
ಹಾಂ ಹಾಂ ಸರ್.
ಮತ್ತ ಅಡಿಕೆ ಮರಕ್ಕ, ತೆಂಗಿನ ಮರಕ್ಕ, ಪೇರ್ಲಾ, ಚಿಕ್ಕು, ಮ್ಯಾಂಗೋ ಅಲ್ಲಿ ಮಾಡಕ್ ಬರ್ತೈತಿ.
ಹ್ಞೂ.
ಅಲ್ಲಿ ಮಾಡಕ್ಕೂ ಬರ್ತೈತಿ ಅದು. ಸುತ್ತ ಅಲ್ಲಿ ಬರ್ತೈತಿ.
ಸ್ವಚ್ಛ ಮಾಡಕ್ಕೆ.
ಈಗ ನಾನು ಎಷ್ಟು ಲೀಟರ್ ಪೆಟ್ರೋಲ್ ಹಾಕಬೇಕು ಸರ್?
ಒಂದ್ ಲೀಟರ್ ಪೆಟ್ರೋಲ್ಗೆ 1.5 ತಾಸು ಕೆಲಸ ಕೊಡ್ತೈತಿ ಇದು.
ಎಷ್ಟು ಎಕರೆ ಆಗುತ್ತೆ ಸರ್? ಎಷ್ಟು ಎಕರೆ ನಾನು ಮೇಂಟೈನ್? ಒಂದು ಎಕರೆ.
ಮೇಂಟೆನೆನ್ಸ್ ಹಂಗ ಹೇಳಕ್ ಆಗಲ್ಲ.
ಹಾಂ.
ಒಂದ್ ಕಸ ಕಡಿಮೆ ಇರ್ತೈತಿ, ಒಬ್ರದ್ದು ಕಸ ಜಾಸ್ತಿ ಇರ್ತೈತಿ.
ಸ್ವಚ್ಛತೆ ಮೇನ್.
ಓಕೆ ಓಕೆ ಓಕೆ.
ಹಂಗ ಹೇಳಕ್ ಬರಂಗಿಲ್ಲ.
ಆ ತೋಟ ಹೊಲದ ಹೆಂಗ ಕಸ ಇರುತ್ತೆ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ.
ಪೆಟ್ರೋಲ್ ಇರ್ತೈತಿ, ಕಸದ ಮ್ಯಾಗ ಡಿಪೆಂಡ್ ಆಕತಿ.
ಹಾಂ ಹಾಂ
ಸಾಸಿವೆ.
ಇದು ಬಂದ್ಬಿಟ್ಟು ನಿಮ್ಗ 2 HP ಇದೆ ಫಾಲ್ಕನ್.
ಹಾಂ ಹಾಂ ಸರ್.
ಇದು ಕೂಡ 1 ಇಯರ್ ವಾರಂಟಿ ಐತಿ.
ಹ್ಞೂ.
ಅದ್ ನಿಮ್ಗ 21,000 ರೂಪಾಯಿ MRP ಐತಿ. ನಾವ್ ಇಲ್ಲಿ ಅದನ್ನ ನಿಮ್ಗ 18,500 ರೂಪಾಯಿ ಮಟ್ಟ ಕೊಡಕತ್ತೀವಿ.
ಈಗ ರೈತರಿಗೆ ಏನೋ ಸಬ್ಸಿಡಿ ಇದೆ ಸರ್ ಈಗ ನಿಮ್ಮ ಕಂಪ್ನಿ ಕಡೆಯಿಂದ?
ಇಲ್ಲ ಇಲ್ಲ, ಸಬ್ಸಿಡಿ ಅಂತ ಏನಿಲ್ಲ.
ಸಬ್ಸಿಡಿ ಏನಿಲ್ಲ.
ಅಪ್ರೂವಲ್ ಅದಕ್ಕೆ ಇರ್ತೈತಿ, ಬಟ್ ಈಗ ಸದ್ಯ ಇಲ್ಲ.
ಹಾಂ.
ನೀವು ಕಡಿಮೆ ರೇಟ್ನಾಗ ನಾವು ಇಲ್ಲಿ 16,000 ಬಂದ್ರು ಕೊಟ್ಟು ಬಿಡ್ತೀವಿ ನಾವು ಅವಾಗ ಅದನ್ನ.
ಈಗ ನಾನು ಬೈ ಮಾಡಿದ್ಮೇಲೆ ಎಷ್ಟು ವರ್ಷದ ನಾನು ಮೇಂಟೈನ್ ಮಾಡ್ಕೋಬಹುದು ಸರ್?
ನೀವು ಒಂದು ನಾವು ಕಂಪ್ನಿ ಕಡೆಯಿಂದ 1 ಇಯರ್ ಮಟ್ಟ ಸರ್ವಿಸ್ ಫ್ರೀ ಇರ್ತೈತೆ ನಮ್ಮದು. 1 year sir, after 1 year ಆಗಿಂದ ನೀವು ಪೇ ಮಾಡಿ ಸರ್ವಿಸ್ ಮಾಡಿಸ್ಕೋಬಹುದು. ಅಲ್ಲಿ 1 ಇಯರ್ ಮಟ್ಟ ನಮ್ದು ಫ್ರೀ ಸರ್ವಿಸ್ ಇರ್ತೈತಿ.
ಸರ್, ಈಗ ನಂದು ಹೊಸಪೇಟೆ, ನಿಮ್ದು ಕಂಪ್ನಿ ಇರೋದು ಬೆಳಗಾಂ ಒಳಗೆ ಅಲ್ಲ, ಹುಬ್ಳಿ ಒಳಗೆ. ಈಗ ಅಲ್ಲಿಗೆ ಅಲ್ಲಿಗೂ ನಿಮ್ ಸರ್ವಿಸ್ ಇರುತ್ತಾ ಸರ್?
ನೀವು ಇಂಜನ್ ಎಲ್ಲಿ ರಿಪೇರಿ ಬಂದೈತಲ್ಲ, ಈ ಇಂಜನ್ ಅಷ್ಟೇ ರಿಪೇರಿ ಬಂತಂತಂದ್ರ ಇಂಜನ್ ಬಿಚ್ಚಿ ಪ್ಯಾಕ್ ಮಾಡಿ ನಮ್ಮ ಅಡ್ರೆಸ್ ಕಳಿಸ್ಬಿಟ್ರ, ಯಾರೆಲ್ಲ ಟ್ರಾನ್ಸ್ಪೋರ್ಟೇಶನ್ ಇರ್ತಾವ, ಟ್ರಾನ್ಸ್ಪೋರ್ಟೇಶನ್ ಕಳಿಸ್ಬಿಟ್ರ ನಾವು ಅದನ್ನ ತಗೊಂಡ್ ನಾವು ಇಸ್ಕೊಂಡ್ಬಿಟ್ಟು ರಿಪೇರಿ ಮಾಡಿ ಮತ್ತೆ ನಿಮ್ಮ ಅಡ್ರೆಸ್ಸಿಗೆ ನಾವು ಒಂದ್ ಕಳಿಸ್ಕೊಡ್ತೇವೆ, ಫ್ರೀ ಆಫ್ ಕಾಸ್ಟ್ನಾಗ ಕಳಿಸ್ಕೊಡ್ತೇವೆ.
5 HP 5 HP ಏನ್ರಿ?
ಏನ್ ಸರ? ಇದು 5.5 HP ರೀ ಸರ.
ಅದು ಟೈಲರ್ ಕುನ್ಸಕ್ ಬರ್ತದ?
ಟೇಲರ್ ಕುಂದರ್ಸ್ಕೋಬಹುದು, ಕ್ಯಾಜುವಲ್ ಅಂತಾರಲ್ಲ ಹೈಟ್ ಮಾಡ್ಕೊಂಡ್ ಅದನ್ನ ಕುಂದರ್ಸ್ಕೋಬಹುದು, ಎಡೆ ಕುಂಟಿ ಮಾಡ್ಕೋಬಹುದು, ರಂಟಿ ಕುಂಟಿ ಎಲ್ಲ ಮಾಡ್ಕೋಬಹುದು.
ಎಣ್ಣೆ ಹೊಡಿ.
ಮತ್ತೆ ಹಿಂದ PTO shaft ಐತಿ, PTO ಶಾಫ್ಟ್ಗೆ ನೀವು ಪಂಪ್ ಕುಂದರ್ಸ್ಕೊಂಡು ಸ್ಪ್ರೇ ಮಾಡ್ಕೋಬಹುದು, ಅಡಿಕೆ ಮರದ ಮಟನ ಸ್ಪ್ರೇ ಮಾಡ್ಕೋಬಹುದು. ಮಲ್ಟಿಪರ್ಪಸ್ ಯೂಸ್ ಐತಿ.
ನಾವೀಗ ತಗೊಂಡ್ ಹೋಗುವಂತ ಬಗ್ಗೆ ಏನೋ ಗೊತ್ತಿರೋದಿಲ್ಲ, ನೀವು ಮನೆಗೆ ಬಂದು ಹೇಳ್ತೀರಾ ಅದ್ರ ಬಗ್ಗೆ?
ನಾವ್ ಒಂದ್ಸಲ ನಿಮಗ ಡೆಮೋ ಕೊಟ್ಟು ಕಳಿಸ್ತೇವಿ, ಇಲ್ಲ ಅಂತಂದ್ರ ನೀವು ಬಾ ಅಂತಂತಂದ್ರ ಬಂದನು ಕೊಡ್ತೇವೆ.
ಸರ್ವಿಸ್ ಚಾರ್ಜ್ ಎಷ್ಟು ಇರ್ತದೆ ನೀವು ಬಂದ್ರೆ?
1500ರಿಂದ 2000 ರೂಪಾಯಿ ಮಟ್ಟ ಇರ್ತದೆ.
ಸರ್, ಇದ್ರ ಬಗ್ಗೆ ಹೇಳ್ಬಿಡಿ ಸರ್.
ಸರ್, ಇವು ಯಾವುದು ರೈತರ ಐಟಮ್ ಅಲ್ಲ, ಇವು ಕಮರ್ಷಿಯಲ್ ಐಟಮ್.
ಹಾ
ಮ್ಯಾನುವಲ್ ಗಾರ್ಡನ್ ಇರ್ತಾವಲ್ಲ, ಹೌಸ್ ಪರ್ಪಸ್ ಅಲ್ಲಿ, ಈ ಕ್ರಿಕೆಟ್ ಗ್ರೌಂಡ್ ಅಂತ ಗ್ರೌಂಡ್ ಅಲ್ಲಿ ಅವು, ಅದು ಪೆಟ್ರೋಲ್ ಇಂಜನ್ ಅಂತ, ಇದು ಎಲೆಕ್ಟ್ರಿಕಲ್.
ಹಾ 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 ಸರ್,
ಇವು ಮ್ಯಾನುವಲ್, ಇವು ಹೋಟೆಲ್, ಕಾಲೇಜ್, ಹಾಸ್ಪಿಟಲ್ ಅಂತ ಹಿಂಗ ಇರ್ತಾವಲ್ಲ, ಗಾರ್ಡನ್ ಮಾಡಿರ್ತಾರ, ಗಾರ್ಡನ್ ನಾಗ ಲೆವೆಲ್ ಮಾಡಕ್ ಮ್ಯಾನುವಲ್.
ಅದೇ ಅದೇ.
ಇದು ಎರಡು ಮ್ಯಾನುವಲ್, ಅದು ಎಲೆಕ್ಟ್ರಿಕಲ್, ಅದು ಪೆಟ್ರೋಲ್.
ಈ ರೈತರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ಥರ ಸರ್?
ನಮ್ಮ ವಿಸಿಟಿಂಗ್ ಕಾರ್ಡಿನ ನಂಬರ್ ಇರ್ತಾವ, ನಮ್ಮ ಪಾಂಪ್ಲೆಟ್ ನಾಗ ನಂಬರ್ ಇರ್ತೈತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಾವು ಇದು ಮಾಡಿಸ್ತೀವಿ.
ಈಗ ನಿಮ್ದು ಕಂಪ್ನಿ ಕಡೆಯಿಂದ ಏನು ನಂಬರ್ ಇದೆಯಾ ಸರ್? ಆ ನಂಬರ್ ಹೇಳ್ಬಿಡಿ ಸರ್.
ಕಂಪ್ನಿ ಕಡೆಯಿಂದ, ನಮ್ಮ ಕಂಪ್ನಿ ಕಡೆಯಿಂದ ನಮ್ಮ ಮ್ಯಾನೇಜರ್ ಈ ಕಂಪ್ನಿಗೆ ನಮ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವೆಲ್ಲ ನಿಮ್ಗೆ ಇದು ಮಾಡ್ತೀವಿ.
ಡೀಟೇಲ್ಸ್ ಎಲ್ಲ ಕೊಡ್ತೀವಿ ಸರ್.
ನಮ್ಮ ನಂಬರ್
ವೆಬ್ಸೈಟ್ ಏನಾದ್ರು ಇದೆಯಾ ಸರ್? ವೆಬ್ಸೈಟ್ ಇದೆಯಾ ಸರ್? ವೆಬ್ಸೈಟ್?
ವೆಬ್ಸೈಟ್ ಅಂತ ಏನಿಲ್ಲ, ವೆಬ್ಸೈಟ್ ಅಂತ ಏನಿಲ್ಲ.
ಹಾಂ ಹಾಂ
ನಮ್ದು ಶ್ರೀ ಬಾಲಾಜಿ ಎಂಟರ್ಪ್ರೈಸಸ್ ಅಂತ ಹುಬ್ಳ್ಯಾಗ ನ್ಯೂ ಕಾಟನ್ ಮಾರ್ಕೆಟ್ ಶಿಂದೆ ಕಾಂಪ್ಲೆಕ್ಸ್ ಒಳಗ ಶಾಪ್ ಐತಿ. ನಾವ್ ಅಲ್ಲಿ ಮ್ಯಾನೇಜರ್ ಇದೇವಿ. ನೀವು ಅಲ್ಲಿ ಏನಾರ ಬೇಕಂದ್ರೆ ನಾವು ಕೊಡ್ತೇವೆ. ನಮ್ಮ ನಂಬರ್ ನಿಮ್ಗೆ 9844272263, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಸಾಕು, any time.
okay, thank you sir.
Okay, ನಮಸ್ಕಾರ.